ಪ್ರತಿದಿನ ಎಲ್ಲ ವರ್ಗದವ್ರ ಮೇಲೂ ದೌರ್ಜನ್ಯಗಳು ನಡೀತಾನೆ ಇದ್ದಾವೆ. ಸೊ ಅದೇ ರೀತಿ ದಲಿತರ ಮೇಲೂ ಸಹ ದೌರ್ಜನ್ಯಗಳು ನಡೀತಾ ಇದ್ದಾವೆ. ಆದರೆ ಇವತ್ತು ಆ ದೌರ್ಜನ್ಯಗಳು ಪ್ರತಿನಿತ್ಯ ನಡೀತಾನೆ ಇದ್ದಾವೆ. ಆದರೆ ಇದಕ್ಕೆ ಅಂತ್ಯ ಅಂತ್ಯ ಆಡಿಲ್ಲ, ಅಂತ್ಯ ಸಿಕ್ಕಿಲ್ಲ. ಯಾಕಪ್ಪ ಅಂದರೆ ಎಲ್ಲ ವರ್ಗದ ಸಾರ್ವಜನಿಕರಿಗೆ ಈ ಒಂದು ಕಾನೂನು ಅರಿವು ಇಲ್ಲದೆ ಇರೋದು. ಸೊ ಅದೇ ರೀತಿ ದಲಿತರಿಗೂ ಕೂಡ ಪ್ರತ್ಯೇಕವಾದ ಕಾನೂನಿದೆ, ಇದ್ರ ಬಗ್ಗೆ ಅರಿವೇ ಇಲ್ಲ ಈ ಸಮುದಾಯದ ಎಲ್ಲ ಜನರಿಗೂ. ಸೊ ಈ ನಿಟ್ಟಿನಲ್ಲಿ ಭೀಮ್ ಆರ್ಮಿ ಹಾಸನ ಜಿಲ್ಲಾ ವತಿಯಿಂದ ಈ ಒಂದು ಅಟ್ರಾಸಿಟಿ ದೌರ್ಜನ್ಯ ಕಾಯ್ದೆ ವಿಚಾರವಾಗಿ ಕಾನೂನು ಅರಿವು ಕಾರ್ಯಕ್ರಮನ ಇಟ್ಕೊಂಡಿರ್ತೀವಿ. ಸೊ ಈ ಕಾರ್ಯಕ್ರಮವನ್ನ ಸಿದ್ದರಾಜು ಕೆಂಪನಪಾಳ್ಯ ಅನ್ನೋರು ಈ ಒಂದು ಅಟ್ರಾಸಿಟಿ ಅಟ್ರಾಸಿಟಿ ದೌರ್ಜನ್ಯ ತಡೆ ಕಾಯ್ದೆ ಬಗ್ಗೆ ಕಾನೂನು ಅರಿವನ್ನ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಸಂವಿಧಾನ ಪೀಠಿಕೆ, ಈ ನಾವು ಈ ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಇಡೀ ಸಂವಿಧಾನನ ಓದಬೇಕಾಗಿಲ್ಲ, ಆ ಪೀಠಿಕೆಯಲ್ಲೇನೆ ಸಂಪೂರ್ಣವಾದಂಥ ಸಂವಿಧಾನದ ಅರ್ಥ ಇದೆ ಅನ್ನೋದನ್ನ ಅದೊಂದು ಕಾ ಅದೊಂದು ಅರಿವನ್ನ ಮೂಡಿಸೋದಕ್ಕೆ ಲೋಕೇಶ್ ಚಂದ್ರ ಅವರು ಬರ್ತಾ ಇದ್ದಾರೆ.